2023ರಲ್ಲಿ ಬರ ಬಂದಾಗ ಕರ್ನಾಟಕದ ಇತಿಹಾಸದಲ್ಲಿ ಅತಿ ಹೆಚ್ಚು ರೈತರಿಗೆ ಸುಮಾರು 38 ಲಕ್ಷ ರೈತರಿಗೆ ಪರಿಹಾರ ಕೊಟ್ಟಿದ್ದೀವಿ.
ಅಧ್ಯಕ್ಷರೇ, ಆಮೇಲೆ ಕೊಡ್ಲಿ. ಕೃಷ್ಣ ಅವರೇ,
ಇವರು ಬೇಕಾದಷ್ಟು ವರ್ಷ ಕೊಟ್ಟಿದ್ದಾರೆ. 23 ಲಕ್ಷ ರೈತರಿಗಿಂತ ಹೆಚ್ಚು ಇವರು ಹಿಸ್ಟ್ರಿಯಲ್ಲೇ ಕೊಟ್ಟಿರ್ಲಿಲ್ಲ. ಮೊದಲನೇ ವರ್ಷ ನಮ್ಮ ಸರ್ಕಾರ ಬಂದಾಗ, ಬರಗಾಲ ಬಂದಾಗ 38 ಲಕ್ಷ ರೈತರಿಗೆ ನಾವು ಪರಿಹಾರ ಕೊಟ್ಟಿದ್ದು, ಹೈಯೆಸ್ಟ್ ಕರ್ನಾಟಕದ ಇತಿಹಾಸದಲ್ಲಿ.
ಆಯ್ತು ಅಧ್ಯಕ್ಷರೇ.
ಮುಂದಕ್ಕೆ ಹಾಕಿದ್ರು ಅಂತಾರಲ್ಲ, ನಾವು ಸುಪ್ರೀಂ ಕೋರ್ಟ್ ಕೇಸ್ ಹಾಕಿದ್ವಿ ಸೆಂಟ್ರಲ್ ಗವರ್ಮೆಂಟ್ ಮೇಲೆ, ಇವರು ಟೈಮ್ಗೆ ಡಿಕ್ಲೇರ್ ಮಾಡಿಲ್ಲ ಅಂತ ಹೇಳ್ಬೇಕಾಗಿತ್ತು ಸುಪ್ರೀಂ ಕೋರ್ಟ್ ಅಲ್ಲಿ, ನಾವು ಸಮಯಕ್ಕೆ ಸರಿಯಾಗಿ ಮಾಡಿಲ್ಲ ಅಂತ ಹೇಳಿದ್ರೆ ಅಂತ. ಸುಪ್ರೀಂ ಕೋರ್ಟ್ ಅಲ್ಲಿ ಬಂದ್ಬಿಟ್ಟು ಕೈ ಮುಟ್ಕೊಂಡ್ಬಿಟ್ಟು ಒಂದು ವಾರ ಟೈಮ್ ಕೊಡಿ, ದುಡ್ಡು ರಿಲೀಸ್ ಮಾಡ್ತೀವಿ ಅಂತ ಒಪ್ಕೊಂಡು ಬಿಟ್ರು. ಅಲ್ಲಿವರೆಗೂ ನಾವು ಸುಪ್ರೀಂ ಕೋರ್ಟ್ ಹೋಗೋವರೆಗೆ ಒಂದು ಪೈಸಾ ನಮ್ಮ ರಾಜ್ಯಕ್ಕೆ ಬರೋ ಹಣ ಕೊಡಕ್ಕಾಗ್ಲಿಲ್ಲ ಅವ್ರ ಕೈಲಿ, ಕೊಡಿ ಅಂತ ಕೇಳಕ್ಕಾಗ್ಲಿಲ್ಲ ಇವ್ರ ಕೈಲಿ ರಾಜ್ಯದ ಪರವಾಗಿ.
ಉತ್ತರ ಕೊಡೋ ಇವಾಗೆ ಕೊಟ್ಬಿಟ್ರೆ ಉತ್ತರ ಕೊಡೋವಾಗ ಏನ್ ಕೊಡ್ತೀರಾ?
ಇವತ್ತು ಇದನ್ನ ಮಾತಾಡ್ತಾರೆ.
ಉತ್ತರ ಕೊಡೋವಾಗ ಏನ್ ಕೊಡ್ತೀರಾ? ಇನ್ನು ಆಯ್ತೆ ಹೇಳ್ತೀನಿ.
ಸುಪ್ರೀಂ ಕೋರ್ಟ್ಗೆ ಹೇಳಿದ್ವಿ, ದೇಶದ ಇತಿಹಾಸದಲ್ಲಿ ಮೊದಲನೇ ಬಾರಿ ಯಾವ್ದಾದ್ರೂ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರವನ್ನ ನಮ್ಗೆ ಬರ ಪರಿಹಾರ ಬರ್ಲಿಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಎಳೆದಿದ್ದು ಈ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಮೊದಲನೇ ಬಾರಿ. ಅದು ನಮ್ಮ ಕರ್ನಾಟಕ ಸರ್ಕಾರ ನಮ್ಮ ರೈತರ ಪರವಾಗಿ, ನಮ್ಮ ರೈತರ ಪರವಾಗಿ ಅಲ್ಲಿ ಫೈಟ್ ಮಾಡಿ ನಾವು ದುಡ್ಡು ತಗೊಂಡ್ ಬಂದು ರೈತರಿಗೆ ಪರಿಹಾರ ಕೊಟ್ಟಿದ್ದೇವೆ.
ಆಯ್ತಾಯ್ತು. ಈಗ ಈಗ ಈ ಕಡೆ ನೋಡಿ, ಉತ್ತರ ಕೊಡ್ತಾ ಇದ್ದೀರಾ?
ಎಲ್ಲೂ ನಾವು ಒಂದು ಪೈಸಾ ಕಡಿಮೆ ಮಾಡಿಲ್ಲ, ಒಂದು ಪೈಸಾ ಕಡಿಮೆ ಮಾಡಿಲ್ಲ.
ಉತ್ತರ ಕೊಡಂಗಿದ್ರೆ ನಾನು ಅಧ್ಯಕ್ಷರೇ, ಅವರು ಉತ್ತರ ಕೊಡಂಗಿದ್ರೆ ನಾನು ಕೂತ್ಕೊಂತೀನಿ.
ಹೇಳಿ. ಆಯ್ತಾಯ್ತು, ಈಗ ಮಾಡಿ ಹೇಳಿದ್ರು ಹೇಳಿ,
ನಾನ್ ಪ್ರತಿ ಮಾತಾಡ್ತೀನಲ್ಲ, ಉತ್ತರ ಕೊಟ್ಬಿಟ್ರೆ ಕೊನೆಯಲ್ಲಿ ಮುಖ್ಯಮಂತ್ರಿಗಳು ಕೊಡೋದೇನು ಇರಲ್ಲ, ಕೊಡೋದೇನು ಇರಲ್ಲ.
ಮಾತಾಡಿ ಮಾತಾಡಿ. ನಡುವೆ ಏನೋ ಬಂತು ಹೇಳಿದಲ್ಲ
ನೀವು ಮಾತಾಡುವಾಗ ಏನೇನು ನಮ್ ಸರ್ಕಾರ ತಪ್ಪು ಮಾಡಿತ್ತು ಅಂತ ಹೇಳ್ತೀರಲ್ಲ, ಹೇಳಿ.
ನೀವು ಹೇಳಿದ್ದು ಟು ಪಾಯಿಂಟ್ ಉತ್ತರ ಹೇಳ್ಯಾರ ಅವರು.
ಅವಾಗ ನಮ್ ಸರ್ಕಾರ ಏನ್ ತಪ್ಪು ಮಾಡಿತ್ತು ಅಂತ ಹೇಳಿ, ನಾವು ಕೇಳಕ್ ಸಿದ್ಧ ಇದ್ದೀರಿ. ನೀವು ಮಧ್ಯ ಮಧ್ಯೆ ಎದ್ ನಿಂತ್ಕೊಂಡು ಹೇಳಿದ್ರೆ ಇದು ಮಾತಿನ ವಾರ ಆಗ್ತೈತೆ, ಡಿಬೇಟ್ ಸರಿ ಇರಲ್ಲ.
ನಿಮ್ಮ ಸರ್ಕಾರ ಅಂದ್ರೆ ಕರ್ನಾಟಕ ನಿಮ್ಮ ಇದು ಡಿಬೇಟ್ ಮಾಡೋದಕ್ಕೆ ಇರೋದು, ಡಿಬೇಟ್ ಮಾಡೋದಕ್ಕೆ ಇರೋದು.
ನಾವ್ ಹೇಳ್ತೀರಿ, ನೀವು ನಿಮ್ಮ ಡಿಬೇಟ್ ಆಮೇಲೆ ನಾ ಹೇಳಿದ್ಮೇಲೆ ಪೂರ್ತಿಯಾಗಿ ಕೇಳಿ. ಇನ್ನ ನಾನು ಪ್ರಾರಂಭ ಮಾಡಿಲ್ಲ ಅದರಿಂದ
ಕೇಂದ್ರ ಸರ್ಕಾರ ಅಂತ ಹೇಳ್ದೆ ನಾನು, ಕೇಂದ್ರ ಸರ್ಕಾರ ಅಂತ ನಾನು ಹೇಳಿದ್ದು. ನಿಮ್ ಸರ್ಕಾರನೇ ಇರಬಹುದು, ಅಥವಾ ಈಗ ಕೇಂದ್ರ ಸರ್ಕಾರದ್ದು ರಾಜ್ಯಕ್ಕೆ, ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡಿದ್ರು
ಆಯ್ತು.
ಮನಮೋಹನ್ ಸಿಂಗ್ ಇದ್ದಾಗ ಹೇಗಿತ್ತು?
ಅಂತ ಹೇಳಿದ ಕೂಡಲೇ ನಿಮ್ಗೆ ಯಾಕೆ ಸಿಟ್ಟು ಅಂತ? ಕೇಂದ್ರ ಸರ್ಕಾರ ನಮ್ಮ ರಾಜ್ಯಕ್ಕೆ
ಇದು
ಮನಮೋಹನ್ ಸಿಂಗ್ ಇದ್ದಾಗ 72,000 ಕೋಟಿ ಸಾಲ ಮನ್ನಾ ಮಾಡಿದ್ರು.
ಅನ್ಯಾಯ ಮಾಡಿದ್ರು ಅಂದಾಗ ನಿಮ್ಗೆ ಸ್ವಾಭಾವಿಕವಾಗಿ ಇಷ್ಟ್ಯಾಕೆ ಸಿಟ್ಟು?
ಮನಮೋಹನ್ ಸಿಂಗ್ ಇದ್ದಾಗ ಏನ್ ಕೊಟ್ರು?
ಅಲ್ಲ, ಮನಮೋಹನ್ ಸಿಂಗ್ ಬಜೆಟ್ ಇರ್ಲಿಲ್ಲ.
72,000 ಕೋಟಿ ಸಾಲ ಮನ್ನಾ ಮಾಡಿದ್ರು.
ರಾಜ್ಯ ಸರ್ಕಾರ ದುಡ್ಡು ಇರ್ಲಿಲ್ವಾ?
ಹೇಳಿದ್ರು 2,000 ರೂಪಾಯಿ ಕೊಡ್ತೀನಿ ಅಂತ.
ರೈತರಿಗೆ ಅನ್ಯಾಯ ಮಾಡ್ತೀರಾ ಅಂತ ಹೇಳಿದ್ರೆ
2,000.
ಅಶೋಕ್ ಅವ್ರು ಹೇಳತ್ತಿದ್ದಾರೆ, ನಾವು ಕೂತ್ಕೊಂಡು
ಇಷ್ಟಾಗ್ ಸಿಟ್ಟು.
2,000.
ರೈತರಿಗೆ ನೀವು ಅನ್ಯಾಯ ಮಾಡ್ತಾ ಇದೀರಂತೆ ಬರೀ ಹೇಳ್ತಿದ್ದಾರೆ. ಅದನ್ನ ತಿಳ್ಕೊರಿ, ಸುಧಾರಿಸ್ಕೊರಿ.
ಅಲ್ಲಲ್ಲ,
ಯಾಕೆ ಸಿಟ್ಟು ಹೇಳ್ತೀರಿ?
ಆಯ್ತು ಬಿಡಿ, ನೀವು ಹೇಳಿದ್ರು.
ವಾಸ್ತವಾಂಶ ಹೇಳಿದ್ರೆ ಸಿಟ್ಟು ಬರೋದಿಲ್ಲ, ಸುಳ್ಳು ಹೇಳಿದ್ರೆ ಪದೇ ಪದೇ ಸುಳ್ಳು ಹೇಳಿದ್ರೆ.
ಅದೇ 40% ಸುಳ್ಳು ಹೇಳಿದ್ದು, ಅದೇ 40% ಸುಳ್ಳಲ್ಲ.
ಈಗ ಸಾಹೇಬ್ರು ಏನ್ ಹೇಳ್ತಾ
2,000 ಕೊಟ್ಟಿದ್ದೀರಿ, ಸರಿ ಇಲ್ಲ ಸರಿ ಇಲ್ಲ ಅಂತಾರೆ.
40% ಸುಳ್ಳು ಹೇಳಿದ್ದು,
ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೆನ್ ಸರಿ ಇಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ?
40% ಸುಳ್ಳು ಹೇಳಿದ್ದು, ಈಗ 80% ಆಗಿದೆ ಅಲ್ಲ.
PM Garib Kalyan ಯೋಜನಾ ಸರಿ ಇಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ? ಬಿಹಾರ್ನಲ್ಲಿ 10,000 ಕೊಟ್ಟಿರೋದು ಸರಿ ಇಲ್ಲ ಅಂತ ಯಾಕೆ ಹೇಳ್ತಾ ಇಲ್ಲ? ರೈತರ ಆದಾಯ ದುಪ್ಪಟ್ಟು ಮಾಡ್ತೀನಿ 2022ರಲ್ಲಿ ಅಂತ ಹೇಳಿದ್ರಿ, ಅದ್ಯಾಕೆ ಮಾಡಿಲ್ಲ?
40% ಅಂತ ಸುಳ್ಳು ಹೇಳಿದ್ದಲ್ವ ಅದು? ಈಗ 80% ಆಗಿದೆ, ಈಗ 80% ಆಗಿದೆ.
ಅದ್ಯಾರ್ ಮಾರ್ಕ್ಸ್ ಕಾರ್ಡು 71% ರೈತರು ಇವತ್ತು 74,000 ಸಾಲ ಇದೆ.
ಅಲ್ಲ,
ಅದ್ಯಾರ್ ರಿಪೋರ್ಟ್ ಕಾರ್ಡು? ಸುಮ್ನೆ ಸುಳ್ಳು ಹೇಳಿದ್ರೆ ಸುಳ್ಳು ಹೇಳ್ಕೊಂಡು ಕೇಳ್ಕೊಂಡಿರೋದ ಅಧ್ಯಕ್ಷರೇ?
ಅವ್ರ ಕತೆ ಕೇಳಲಿಕ್ಕೆ ಬಂದಿಲ್ಲ.
ಪ್ರತಿ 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 ದಿನ ಬೆಲ್ಲದ ಸಾಹೇಬ್ರೆ, ಪ್ರತಿ ದಿನ 35 ರೈತರು ದೇಶದಲ್ಲಿ
40% 40% ಅಂತ ಸುಳ್ಳು ಹೇಳಿದ್ರಲ್ಲ, ಕೋರ್ಟಲ್ಲಿ
ಕೋರ್ಟ್ ಅಲ್ಲಿ,
ಆತ್ಮಹತ್ಯೆ
ಪ್ರೂವ್ ಮಾಡ್ಲಿಕ್ಕೆ ಆಯ್ತಾ ನಿಮ್ಗೆ?
ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ದುಡ್ಡು ತಗೊಂಡು ಪರಿಹಾರ
ಅದ್ಯಾರ್ ರಿಪೋರ್ಟ್ ಕಾರ್ಡು? ಅದ್ಯಾರ್ ರಿಪೋರ್ಟ್
80% ಅಲ್ಲ. ಈಗ
ಕೊಟ್ಟಿದ್ದೀವಿ, ನಾಚಿಕೆ ಆಗ್ಬೇಕು ಸುಂಕರ್ರಿ, ಯಾಕೆ
ಕಾರ್ಡು? ಇಲ್ಲ
ಅಲ್ಲ
ಮಾತಾಡ್ತೀರಾ?
ಹೇಳಿ, ನಿಮ್ಗೆ ಯಾಕೆ ಸಿಟ್ಟು, ನಿಮ್ಗೆ ಯಾಕೆ ಸಿಟ್ಟು ಅಂತ ಹೇಳ್ತಾರೆ. ನಾವ್ ಎದ್ದಿಲ್ಲ ಅಧ್ಯಕ್ಷರೇ. ಉಪನಾಯಕರಿಗೆ ಹೇಳಿದಾಗ
ಅಧ್ಯಕ್ಷರೇ,
ವಿರೋಧ ಪಕ್ಷದ ನಾಯಕರು ನಮ್ ರಿಪೋರ್ಟ್ ಕಾರ್ಡ್ ತೋರಿಸ್ತಾ ಇದ್ದಾರೆ.
ಇಟ್ಕೊಂಡ್ರೆ ಕೇಸು, ಬರೀ ಇಟ್ಕೊಂಡ್ರೆ ಕೇಸ್ ಮಾಡಕ್
ಪ್ರತಿ ವರ್ಷ
ಆಡಳಿತ ಮಾಡುವವರಿಗೆ
ಆಗ್ತದ?
ಪ್ರತಿದಿನ
ಚರ್ಚೆ ಮಾಡ್ಲೇಬೇಕು.
ಕೇಳುವ ತಾಳ್ಮೆ ಇರ್ಬೇಕ್ರಿ.
35 ರೈತರು ಆತ್ಮಹತ್ಯೆ ಮಾಡ್ಕೋತಾ ಇದಾರಲ್ಲ, ಅದ್ಯಾರ್ ರಿಪೋರ್ಟ್ ಕಾರ್ಡು?
ಆಡಳಿತ ಮಾಡುವವರಿಗೆ ಕೇಳುವ ತಾಳ್ಮೆ ಇರ್ಬೇಕು.
ಅದ್ಯಾರ್ ರಿಪೋರ್ಟ್ ಕಾರ್ಡು? ಇಲ್ಲಿ ಸ್ತ್ರೀ ಶಕ್ತಿ ಯಾವ್ದು ನಿಮ್ಮ ಗೃಹಲಕ್ಷ್ಮಿ ಚೆನ್ನಾಗಿಲ್ಲ ಅಂದ್ರೆ ಅಲ್ಲಿ ಲಾಡ್ಲಿ ಬೇನಾನು ಚೆನ್ನಾಗಿಲ್ಲ ಅಂತ ಹೇಳಿ ಒಪ್ಕೋತೀವಿ. ಯಾವಾಗ ಬೇಕು ಅವಾಗ ಅದು ಮಾಸ್ಟರ್ ಸ್ಟ್ರೋಕ್, ಇಲ್ದಿದ್ರೆ ನಮ್ಗೆ ಇದೇನಿದು?
ಅಲ್ಲ, ಈಗ ಮಾತಾಡ್ಲಿ, ಆಮೇಲೆ ಉತ್ತರ ಕೊಡಿ ದಯವಿಟ್ಟು.
ಇದು ನಾಲ್ಗೆಯಿಂದ ಮಾತಾಡಿದ್ರೆ ಏನಾಗ್ತದೆ?
ಪರಿಹಾರ ಕೊಟ್ಟು ಪರಿಹಾರ ಕೊಟ್ಟಿಲ್ಲ ಅಂತ, ಪರಿಹಾರ ಕೊಟ್ಟು ಪರಿಹಾರ ಕೊಟ್ಟಿಲ್ಲ ಅಂತ ಹೇಳಿದ್ರೆ
ಇದನ್ನ ಪ್ರಧಾನ ಮಂತ್ರಿ ಅವರ ಗರೀಬ್ ಕಲ್ಯಾಣ ಯೋಜನೆ ಮುಚ್ಚಾಕ್ಬೇಕು ಅಂದ್ಬಿಟ್ಟು
ನೀವು ಕೊಡಿ, ರಾಜ್ಯ ಸರ್ಕಾರ ಅದನ್ನ ಕಾಯಿಲ್ಲ ಅಂತ ದುಡ್ಡು ಕೊಡಿ.
ಕರ್ನಾಟಕದಲ್ಲಿ ಹೈಯೆಸ್ಟ್ ಅಂತ ಹೇಳ್ತಾರೆ,
ಮುಚ್ಚಾಕ್ಬಿಡಿ, ಯಾರು ಬೇಡ ಅಂದಿದ್ದಾರೆ?
ರೈತರ ವಿಷಯದಲ್ಲಿ ಮೊದಲು ಕೊಡಿ ದುಡ್ಡನ್ನ,
ಒಟ್ಟ ಚರ್ಚೆ ಆಗಲಾರ್ದ ಮಾಡ್ಬೇಕು ಅಂತ ನಿಮ್ಮ ಉದ್ದೇಶನಾ?
ಆಮೇಲೆ
ಕರ್ನಾಟಕದಲ್ಲಿ ಹೈಯೆಸ್ಟ್ ಅಂತ ಹೇಳ್ತಾರೆ.
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ ಅದು ಬಿಡಿ.
ಕೊಟ್ಟಿರೋದು ಏ ಸ್ವಾಮಿ, ಇದು ಹಿಂಗೆ ಚರ್ಚೆ ಅಲ್ಲಿ ಆ ಮರ್ತ್ಕತ್ತೀವಾಗ ಈಗಲೇ ಚರ್ಚೆ ಮಾಡೋಣ.
ನಿಮ್ಗೆ ಅರ್ಥ ಆಗಲ್ಲ, ನಿಮ್ಗೆ ಅರ್ಥ ಆಗಲ್ಲ, ಕೂತ್ಕೊಳ್ಳಿ.
ನೀವೇನ್ ನಿಮ್
ನಿಮ್ಗೆ ಅದು ಅರ್ಥ ಆಗಲ್ಲ, ಕೂತ್ಕೊಳ್ಳಿ.
ಇಲ್ಲ, ಬೇಕಾದಾಗ
ಇವತ್ತೇನಾರ ಕರ್ನಾಟಕ ಅನ್ಯಾಯ ಇದ್ರೆ
ನಿಮ್ಗೆ ಅರ್ಥ ಆಗಲ್ಲ
ಮೋದಿ ಅವರ ಮಾಸ್ಟರ್ ಸ್ಟ್ರೋಕ್,
ಕೇಂದ್ರ ಸರ್ಕಾರದ ಸಂಪೂರ್ಣ
ಶಿವಲಿಂಗೇಗೌಡ್ರೆ,
ಇಲ್ದಿದ್ರೆ ರೇವಡಿ.
ನೀತಿ, ಕೇಂದ್ರ ಸರ್ಕಾರದ
ನಿಮ್ಗೆ ಅರ್ಥ ಆಗಲ್ಲ.
ಬೇಕಾದಾಗ ಇಲ್ದಿದ್ರೆ ರೇವಡಿ ಅಂತವ್ರೆ.
ಹಿನ್ನೆಲೆ ನೀತಿ, ಕೇಂದ್ರ ಸರ್ಕಾರದ ಮಮತಾಯಿ ಧೋರಣೆ
ನೀವು ಮಂತ್ರಿ ಫಿಕ್ಸ್,
ಹೇಗೆ ಇದು?
ಸಾಬೀತು ಮಾಡ್ತೀವಿ.
ನೀವು ಮಂತ್ರಿ ಫಿಕ್ಸ್, ಅರ್ಥ ಆಗಲ್ಲ ಶಿವಲಿಂಗೇಗೌಡ್ರೆ, ಅರ್ಥ ಆಗಲ್ಲ ನಿಮ್ಗೆ,
ಬೇಕಾದ್ರೆ ಬನ್ನಿ ಚರ್ಚೆಗೆ, ಸಾಬೀತು ಮಾಡ್ತೀವಿ. ಕೇಂದ್ರ ಸರ್ಕಾರ ಏನ್ ಮಾಡಿದೆ, ಕರ್ನಾಟಕ ಏನೇನು
ನಿಮ್ಮ ಎಂಪಿಗಳು ಹೇಳಿ ಅಧ್ಯಕ್ಷರೇ,
ಅರ್ಥ ಆಗಲ್ಲ
ದ್ರೋಹ ಮಾಡ್ತಾ
ಅವ್ರ ಎಂಪಿ ಕೇಳಿ ಅಲ್ಲಿ
ನಿಮ್ಗೆ,
ಇದೆ ಅನ್ನೋದನ್ನ ಅಂಕಿ ಅಂಶ ಹೇಳ್ತೀವಿ ಬನ್ನಿ,
ಹೋಗಿ.
ನಿಮ್ಗೆ ಅರ್ಥ ಆಗಲ್ಲ,
ಏನೇನ್ ಮಾಡಿದೆ ಅಂತ ಕೇಂದ್ರ ಸರ್ಕಾರ.
ಅಧ್ಯಕ್ಷರೇ,
ನಿಮ್ಗೆ ಅರ್ಥ ಆಗಲ್ಲ ಅದು.
ಈ ತರ ಮಮತಾಯಿ ಧೋರಣೆ ಮಾಡೋದಲ್ಲ ಕೇಂದ್ರ, ಗೊತ್ತಾತ್ರ?
ಕೊಬ್ಬರಿ ಕೊಬ್ಬರಿ ಅಲ್ಲ ಅದು, ಕೊಬ್ಬರಿ ಅಲ್ಲ, ಕೊಬ್ಬರಿ ಅಲ್ಲ, ಕೊಬ್ಬರಿ ಅಲ್ಲ, ಅರ್ಥ ಆಗಲ್ಲ ನಿಮ್ಗೆ,
ಎಲ್ಲ ಟ್ಯಾಕ್ಸ್ ಒತ್ಕೊಂಡೋಗ್ಬಿಟ್ಟು ಡೆಲ್ಲಿ ಕೂತ್ಕೊಂಡು ಮಜಾ ಮಾಡ್ತಾ ಇದ್ರ.
ಅಧ್ಯಕ್ಷರೇ,
ಅರ್ಥ ಆಗಲ್ಲ,
ಎಲ್ಲರಿಗೂ ಟ್ಯಾಕ್ಸ್ ರಾಜ್ಯ ಜನ ತಗೊಂಡೋಗ್ಬಿಟ್ಟು ಡೆಲ್ಲಿ ಕೂತ್ಕೊಂಡು
ಅವ್ರ ಎಂಪಿಗಳು ಕೇಳಲಿ.
ಅರ್ಥ ಆಗಲ್ಲ.
ಏನ್ ಮಾಡ್ತಾ ಇದ್ರಿ?
ನೀವು ಮಂತ್ರಿನಾ?
ನಮ್ ಪಾಲ್ ನಮಗೆ ಕೊಡ್ರಿ. ಯಾರ ಮನೆಗಾರ 2 2 ಲಕ್ಷದ 75,000 ಕೋಟಿ ಹೇಳ್ತೀವಿ, ಎಷ್ಟು ಕೊಡ್ತಾ ಇದ್ರಿ ನೀವು?
ನೀವು ಮಂತ್ರಿನಾ? ನೀವು ಮಂತ್ರಿನಾ? ಅವ್ರ ನೀವು ಮಂತ್ರಿನ ಹುದ್ದೆ ಕೊಡ್ಲಿಕ್ಕೆ?
65,000 ಕೋಟಿ ಕೊಡ್ತಾ ಇದ್ರಿ. ಬರ್ರಿ ಚರ್ಚ್ಗೆ ಮತ್ತು ಎಲ್ಲ ಟ್ಯಾಕ್ಸ್ ಬನ್ನಿ.
ನಿಮ್ಮ ಎಂಪಿಗಳು ಏನ್ ಮಾಡಕತ್ತಾರ?
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ.
50-50 ಶೇರಿಂಗ್ ಅಂತ ತಗೊಂಡೋದ್ರಿ GSTನ.
ಮೊದಲು ಅವ್ರು ಮಾತಾಡೋದನ್ನ ಕೇಳಿ ದಯವಿಟ್ಟು
ಅಧ್ಯಕ್ಷರೇ,
ಯಾಕೂ ನಾವು ಟ್ಯಾಕ್ಸ್ ಹಾಕಂಗಿಲ್ಲ,
ತಾಳ್ಮೆಯಿಂದ.
ಅವ್ರವ್ರ ಎಂಪಿಗಳು ಕೇಳಲಿ.
ವಿರೋಧ ಪಕ್ಷದ ನಾಯಕರು ಮಾತಾಡೋದನ್ನ ಕೇಳಿ ಶಿವಲಿಂಗೇಗೌಡ್ರೆ.
ಅಬ್ಕಾರಿ ಟ್ಯಾಕ್ಸ್ ಹಾಕಿದೀವಿ ಅಂತೀರಿ. ಇನ್ಯಾಕೆ ನಮಗೆ ಕೊಟ್ಟಿರೋ ಟ್ಯಾಕ್ಸ್, ಇನ್ಯಾಕೆ ಟ್ಯಾಕ್ಸ್?
ಶಿವಲಿಂಗೇಗೌಡರು, ಕೇಂದ್ರ ಸರ್ಕಾರದಿಂದ ಏನ್ ಹಣ ಬರಬೇಕು ಬಂದೇ ಬರುತ್ತೆ.
ಅಲ್ಲ, ಈಗ ವಿರೋಧ ಪಕ್ಷದ ನಾಯಕರು ಏನ್ ಹೇಳ್ತಾರೆ ಕೇಳಿ.
ರಾಜ್ಯ ಸರ್ಕಾರದಿಂದ ನೀವು ಕೊಡಿ ಅಂತ ಕೇಳ್ತಾ
ಶಿವಲಿಂಗೇಗೌಡ್ರೆ,
ಅಧ್ಯಕ್ಷರೇ,
ಇದ್ದೀವಿ.
ನಿಮ್ಗೆ ಅರ್ಥ ಆಗಲ್ಲ,
ಅವ್ರ ಎಂಪಿ ಕೇಳಲಿ ಹೋಗಿ,
ನೋಡ್ರಿ,
ನಿಮ್ಗೆ ಅರ್ಥ
ನೀವು ರಾಜ್ಯ
ಕರ್ಣ
ಆಗಲ್ಲ,
ಸರ್ಕಾರದಿಂದ ಕೊಡಿ, ಬಂದೇ ಬರುತ್ತೆ.
ನೀನು ಆತರ ಇದ್ರೆ
ಕೇಳಲಿ ಅಲ್ಲಿ
ನಿಮ್ಗೆ ಅರ್ಥ ಆಗಲ್ಲ.
ಎಲ್ಲ
ಅವ್ರ
ನಾನು ಹೇಳ್ತೀನಿ, ನಾನು ಹೇಳಿದ್ಮೇಲೆ ನೀವು ಉತ್ತರ ಕೊಡಿ.
ಮಾಧ್ಯಮಗಳು ನೀವು ಕೇಂದ್ರದ ಕಡೆ ಮುಖವಾಗಿ ತೋರಿಸ್ತೀರಲ್ಲ.
ಎಂಪಿ ಕೇಳಿ.
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ ಅದು, ಸುಮ್ಮನೆ ಬಿಡಿ.
ಅಧ್ಯಕ್ಷರೇ, ಅವ್ರ ಎಂಪಿ
ನನಗೆ ಬರ್ರಿ, ಪಾಠ ಹೇಳ್ಕೊಡ್ತೀನಿ.
ಅಷ್ಟು ಮೊದಲು ಕೇಳಲೇ ಇಲ್ಲ ಅವರು ಎಂಪಿಗಳು.
ಅಲ್ಲ,
ಮೊದಲು ರಾಜ್ಯ ಸರ್ಕಾರದಿಂದ ಹಣ ಪಾವತಿ ಮಾಡಿ, ಆಮೇಲೆ ಕೇಂದ್ರದಿಂದ ಬಂದೇ ಬರ್ತದ.
ಪಾಯಿಂಟ್ ಆಫ್ ಆರ್ಡರ್ ಇಲ್ಲ, ಪಾಯಿಂಟ್ ಆಫ್
ಅವ್ರ ಎಂಪಿ ಹೆಸರು ಕೇಳಿ ಹೋಗಿ ಅವರು. ನೀವ್ ಯಾಕೆ ಆ ಲೆವೆಲ್ ಕೇಂದ್ರದ ಮೇಲೆ ಹೇಳ್ತೀರಿ?
ಅಧ್ಯಕ್ಷರೇ,
ಅವ್ರ ಎಂಪಿಗಳು ಕೇಳಲಿ ಅವರು.
ಎಲ್ಲದಕ್ಕೂ ಈ ರಾಜ್ಯಕ್ಕೆ ಏನಾದ್ರು ಅನ್ಯಾಯ ಆಗಿದ್ರೆ, ಇವತ್ತು ಜನಗಳಿಗೆ ಅನ್ಯಾಯ ಆಗಿದ್ರೆ ಕೇಂದ್ರ ಪುರಸ್ಕೃತ
ಅರ್ಥ ಆಗಲ್ಲ ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ.
ಸಂಪೂರ್ಣವಾಗಿ ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ಯೋಜನೆ
ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ, ಅದು ಬಿಡಿ.
ಹೌಸಿಂಗ್ ಯಾವ್ಯಾವ ಬಿಟ್ಟಿದ್ರೆ ಹೇಳಿ?
ಕೊಬ್ಬರಿ ಅಲ್ಲ, ಅದು ಕೊಬ್ಬರಿ ಅಲ್ಲ.
ಶಿವಲಿಂಗೇಗೌಡ್ರ
ಎಲ್ಲ ಸ್ಕೀಮ್ ಮಾಡಾಕಿದ್ರಿ. ಫಸಲ್ ಬಿಮಾ ಯೋಜನೆ ಅದು ರೈತರಿಗೆ ಪರಿಹಾರ, ಇನ್ಸೂರೆನ್ಸ್ ಮಾಡಿದ್ರಿ.
ಅವ್ರಿಗೆ.
ಹಾ.
ಮಾನ್ಯ ಅಧ್ಯಕ್ಷರೇ,
ವಿರೋಧ ಪಕ್ಷದ ನಾಯಕರು ಅರ್ಥ ಆಗದವರೆಲ್ಲ ಮಾತಾಡಿದ್ರೆ ಏನ್ ಮಾಡೋದು ನಾವ್ ಹೇಳಿ?
ಸುರೇಶ ಅಲ್ಲ, ನೀವು ಎಲ್ಲರೂ ಹೇಳ್ತಿರ್ತೀರಿ, ಮತ್ತೆ ಉತ್ತರ ಹೆಂಗೆ ಅವ್ರು?
ನಾ ಯಾರಿಗೂ ಅವಕಾಶ ಕೊಟ್ಟಿಲ್ಲ.
ಆಡಳಿತ ಪಕ್ಷದವರು ವಿರೋಧ ಪಕ್ಷದವರಾಗಿ ಮಾಡ್ತಾರೆ.
ಮಾತಾಡಿದ ಮೇಲೆ ಉತ್ತರ ಕೊಡುವಾಗ ಹೇಳ್ತಾರೆ, ತಾವು ದಯವಿಟ್ಟು ಕುತ್ಕೊಳ್ಳಿ, ಕುತ್ಕೊಳ್ಳಿ.
ಮಾನ್ಯ ಉಪಾಧ್ಯಕ್ಷರೇ, ನಮ್ಗೆ ನಮ್ಮೆಲ್ಲರ ಪರವಾಗಿ ನಿಮಗೊಂದು ವಿನಂತಿ.
ಬೇಡ, ಅವ್ರು ಮಾತಾಡಿ.
ಅಲ್ಲ, ಒಂದೇ ವಿನಂತಿ.
ಅವ್ರು ಮಾತಾಡಿ, ಅವರು ಇಲ್ಲ.
ಒಂದ್ ವಿನಂತಿ, ಒಂದ್ ವಿನಂತಿ, ಒಂದ್ ನಿಮಿಷ ಕೇಳ್ರಿ, ಒಂದ ವಿನಂತಿ. ಎಲ್ಲಿ ತನಕ ಪ್ರಿಯಾಂಕ ಖರ್ಗೆ ಅವ್ರು ಕೌನ್ಸಿಲ್ದಾಗ ಇರ್ತಾರ, ಸದನ ಶಾಂತ ಇರ್ತದೆ. ಅದಕ್ಕೆ ದಯಮಾಡಿ ಅವ್ರಿಗೆ ಕೌನ್ಸಿಲ್ ಇದು ಕೊಟ್ರಿ. ಆಮೇಲೆ ಕೃಷ್ಣನು ಸುಮ್ಮಿರ್ತಾರ.
ನಿಮ್ಗೆ ಯಾರು ಉತ್ತರ ಹೇಳೋರು ಬೇಕಿಲ್ಲ.
ಅವ್ರ ಕುರ್ಚಿಗೆ ಸ್ವಲ್ಪ
ಉತ್ತರ ಹೇಳೋರು ಬೇಕಿಲ್ಲ, ನಿಮ್ಗೆ ಯಾರು ಉತ್ತರ ಕೊಡೋರು ಬೇಕಿಲ್ಲ. ಅವ್ರು ಕೊಟ್ರೆ ಅವ್ರು ಕೆಟ್ಟರು.
ಹೇಳಿದೆ.
ಇಲ್ಲ ಮಾನ್ಯ ಅಧ್ಯಕ್ಷರೇ, ತಕರಾರಿಲ್ಲ.
ನೀವು ಮಾತಾಡಿದ್ರೆ ಬಿಡ್ಬೇಕು.
ಎಲ್ಲಿ ತನಕ ನೀವು ಸುಳ್ಳು ಹೇಳೋದು?
ನಾವು ವಿರೋಧ ಪಕ್ಷ ನಾಯಕರು ಮಾತಾಡೋದಕ್ಕೆ ಯಾವುದೇ ತಕರಾರಿಲ್ಲ. ಈಗ ಪದೇ ಪದೇ ಎದ್ದಿ ಕೇಳಿ, ಕೃಷ್ಣ ಅವ್ರ ಹೆಸರು ಹೇಳಿ, ನಮ್ಮ ಹೆಸರು ಹೇಳಿ, ನಿಮ್ ಮಾರ್ಕ್ಸ್ ಕಾರ್ಡ್ ತಗೊಳ್ಳಿ, ನಿಮ್ದು ಅದು ತಗೊಳ್ಳಿ, ನಿಮ್ ಮಾನ ಮರ್ಯಾದೆ ಇಲ್ಲ ಅಂತ ಹೇಳಿದ್ರೆ ಎಷ್ಟಂತ ಕೇಳಕ್ಕಾಗ್ತದೆ? ಆಮೇಲೆ
ನೀವು ಇಲ್ಲಿದ್ದಾಗ ಏನ್ ಮಾಡಿದ್ರಿ?
ಮಾತಾಡಿ ಸರ್, ಅಂಕಿಅಂಶ ಕೊಟ್ಟು ಮಾತಾಡಿ. ಅಂಕಿಅಂಶ ಕೊಟ್ಟು ಮಾತಾಡಿ. ಈಗ
ಆಡಳಿತ ಪಕ್ಷಕ್ಕೆ ವಿರೋಧ ಪಕ್ಷ ನಾಯಕರು
ನೀವು ಇಲ್ಲಿದ್ದಾಗ ಏನ್ ಮಾಡಿದ್ರಿ?
ನಾವು ಕೊಟ್ಟಿಲ್ಲ ಅಂಕಿಅಂಶ.
ನೀವು ಇಲ್ಲಿದ್ದಾಗ ಏನ್ ಮಾಡಿದ್ರಿ?
ಇವೆಲ್ಲ ನಮ್ ರಿಪೋರ್ಟ್ ಕಾರ್ಡ್ ಆದ್ರೆ ಅದು ನಿಮ್ ರಿಪೋರ್ಟ್ ಕಾರ್ಡ್ ಆಗಿದೆ, ಒಪ್ಕೊಂಡು ಒಂದು ಡಿಬೇಟ್ ಮಾಡೋಣ, ತೊಂದ್ರೆ ಇಲ್ಲ. ಆದ್ರೆ ನಮ್ಮಿಬ್ರಿಂದ ಇಷ್ಟು ಪ್ರಾಬ್ಲಮ್ ನಿಮ್ಗೆ?
ಪ್ರಾಬ್ಲಮ್ ಏನು ಯಾರು ಹೇಳಿದ್ರು? ಪ್ರಾಬ್ಲಮ್ ಅಂತ ಯಾರು ಹೇಳ್ತಾ ಇಲ್ಲಪ್ಪ.
ಇಡೀ ರಾಜ್ಯಕ್ಕೆ ಪ್ರಾಬ್ಲಮ್ ಆಗಿದೆ ಈಗ.
ನಾಯಕರು ಮಾತಾಡಿದ್ರೆ
ಇಬ್ರಿಗೆ ಬೇರೆ ಬೇರೆ ಕುಡ್ಸಿ ಅಂತ
ಖರ್ಗೆ ಮಿನಿಸ್ಟರ್, ಇಡೀ ರಾಜ್ಯಕ್ಕೆ ಪ್ರಾಬ್ಲಮ್ ಆಗಿದೆ ಈಗ.
ತಾವು ಕೂತ್ಕೊಳ್ಳಿ.
ಇಲ್ಲ, ಕೂತ್ಕೋತೀವಿ. ಸ್ವಲ್ಪ ಅವರು ಅಂಕಿಅಂಶಗಳೆಲ್ಲ ಕರೆಕ್ಟ್ ಆಗಿ ಹೇಳಿದ್ರೆ ಏನ್ ತೊಂದ್ರೆ ಇಲ್ಲ. ಅರ್ಧ ಸತ್ಯಗಳು ಹೇಳಿದ್ರೆ ಮಾಧ್ಯಮದವರು ಬ್ರೇಕಿಂಗ್ ನ್ಯೂಸ್ ಹಾಕ್ತಾರೆ,
ಹೈಕಮಾಂಡ್ ರಾಜ್ಯಕ್ಕೆ ಪ್ರಾಬ್ಲಮ್ ಆಗಿದೆ.
ನಾಳೆ ಎಡಿಟೋರಿಯಲ್ಗಳು ಬರೀತಾರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ನಾವು ಇಷ್ಟೇ ನಿವೇದನೆ ಮಾಡೋದು, ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ನಾವು ಆದಷ್ಟು ಮಧ್ಯಪ್ರವೇಶ ಮಾಡೋದಕ್ಕೆ ಬಯಸೋದಿಲ್ಲ.
ಅಲ್ಲ, ಸತ್ಯ ಸತ್ಯ ಅದ್ರಲ್ಲಿ ಏನಿಲ್ಲ.
ಆದ್ರೆ ಸಮಸ್ಯೆ ಏನ್ ಬರುತ್ತೆ, 4,300 ಕೋಟಿ ಪರಿಹಾರ ಕೊಟ್ಟಿದ್ದು ಬರಗಾಲಕ್ಕೆ. 38 ಲಕ್ಷ ರೈತರಿಗೆ ಪರಿಹಾರ ಕೊಟ್ಟೂ ಕೂಡ ಇವರು ಇಲ್ಲ ಅನ್ನೋ ತರ ಮಾತಾಡಿದ್ರೆ ನೀವೇ ಹೇಳಿ, ನಾವು ಸುಮ್ಮನೆ ಕೊಡ್ಬೇಕಾ?
ಕೊಟ್ಟಿಲ್ಲ.
ಈ ವರ್ಷ 2,249 ಕೋಟಿ ಪರಿಹಾರ ಕೊಟ್ಟಿದ್ದೀವಿ. 2,249 ಕೋಟಿ ಕೊಟ್ಟಿದ್ದೇವೆ ಈ ವರ್ಷದ್ದು 14,21,000 ರೈತರಿಗೆ. ಆ ವರ್ಷದಲ್ಲಿ 4,300 ಕೋಟಿ ಕೊಟ್ಟಿದ್ದು. ಏನು ಕೊಟ್ಟೇ ಇಲ್ಲ ಅನ್ನೋ ತರ ಇವ್ರು ಮಾತಾಡ್ಬಿಟ್ರೆ ನಾವು ಸುಮ್ಮನೆ ಇರಕ್ಕಾಗುತ್ತಾ ಅನ್ನೋದು ಅಷ್ಟೇ ವಿಷಯ.
ಆಯ್ತಾಯ್ತು,
ಹಾಗಾಗಿ ನಾವು ನಮ್ಮದು ಎಲ್ಲಿ ವೈಫಲ್ಯ ಇದೆ ಅದನ್ನ ಅವರು ಟೀಕೆ ಮಾಡ್ಲಿ, ಅವರ ಜವಾಬ್ದಾರಿ ಇದೆ, ಹಕ್ಕಿದೆ, ನಾವು ಕೇಳ್ತೇವೆ. ಟೀಕೆ ಮಾಡಿದ್ರು ಮಾಡಿರೋ ಕೆಲಸನ ಮಾಡೇ ಇಲ್ಲ ಅಂತೇಳಿ ಗೋಯ್ಬಲ್ಸ್ ತತ್ವವನ್ನ ಅನುಸರಿಸಿದ್ರೆ ಸುಮ್ಮನೆ ಕೂರೋದು ಕಷ್ಟ ಆಗುತ್ತೆ ಅಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೇವೆ ಅಷ್ಟೇ.
ಹೇಳ್ಬೇಕು. ಸರಿ ಸರಿ ಸರಿ, ಆಯ್ತು ಆಯ್ತು ಆಯ್ತು,
ಚರ್ಚೆ ಸಕಾರಾತ್ಮಕವಾಗ್ಲಿ ಅಂತ ನಿಮ್ಮ ಮುಖಾಂತರ.
ಓಕೆ.